ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹೇಳ್ರಿ.
ಸರ್, ಒಂದು ಟಾಟಾ ಜೆಸ್ಟ್ ಒಂದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ?
ಹಾಂ, ಹೌದು ಸರ್.
ಎಷ್ಟು ಮಾಡಲ್ ಇದು?
ಅದು 2020 ಸರ್.
2000 20ರ ಮಾಡಲಾ?
20 ರೀ. ಹೌದು.
ಓನರ್ ಎಷ್ಟಾಗಿದ್ದಾರೆ?
Owner second owner sir.
ಈ ಗಾಡಿದು ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ಎಲ್ಲ ರನ್ನಿಂಗ್ ಇದೆ ಸರ್.
ಲೋನ್ ಏನಿಲ್ಲ ಅಲ್ಲ ಗಾಡಿ ಮೇಲೆ?
ಲೋನ್ ಇದೆ ಸರ್.
ಇದೆಯಾ?
ಲೋನ್ ಇದೆ ಸರ್.
ಎಷ್ಟೈತೆ ಲೋನು?
ಲೋನು ಒಂದು 4 ಮಟ ಇದೆ ಸರ್.
ನಾಲ್ಕು?
ಹೌದು ಸರ್.
ಅದು ಕ್ಲಿಯರ್ ಮಾಡಿ ಕೊಡ್ತೀರಾ, ರನ್ನಿಂಗ್ ಕೊಡ್ತೀರಾ?
ಕ್ಲಿಯರ್ ಮಾಡಿ ಕೊಡೋದ್ರೆ ಕ್ಲಿಯರ್ ಮಾಡಿ ಕೊಡ್ತೀವಿ ಸರ್, ಮತ್ತು ರನ್ನಿಂಗ್ ಅಂದ್ರೆ ರನ್ನಿಂಗ್ ಕೊಡ್ತೇವೆ ಸರ್.
ತಿಂಗಳಿಗೆ EMI ಎಷ್ಟು ಬರ್ತದೆ ಇದು?
ಅದು 15,000 ಬರ್ತದೆ ಸರ್.
15,000?
ಹಾಂ ಸರ್, ಮತ್ತು ಅದ ಕಂಟಿನ್ಯೂ ಮಾಡ್ಕೊಂಡ್ರೆ ಲೋನ್ ಅವರಿಗೆ ಟ್ರಾನ್ಸ್ಫರ್ ಮಾಡಿದ್ರೆ ಟ್ರಾನ್ಸ್ಫರ್ ಮಾಡಿ ಕೊಡ್ತೇವೆ ಸರ್.
ತಿಂಗಳಿಗೆ? ಟ್ರಾನ್ಸ್ಫರ್ ಮಾಡಿ ಗಾಡಿ ಕೊಡ್ತೀರಾ?
ಹೌದು ಸರ್.
15,000. ಎಷ್ಟಿದೆ ಲೋನು? ಇನ್ನು ಎಷ್ಟು ವರ್ಷ ಇದೆ?
ಅದು 4 ವರ್ಷ ಮಾಡ್ಸಿದ್ವಿ ಸರ್. ಈಗ ಒಂದು ವರ್ಷ ಆಯ್ತು ಸರ್ ಅದು ಕಟ್ಟಾಕತ್ತಿ. ಅದರಲ್ಲಿ ಏನಿದೆಲ್ಲ ಅಮೌಂಟ್ ಬೇಕಾದ್ರೆ ನಮ್ದು ಹೆಚ್ಚಿಂದ ಏನಿದೆ ಅದು ಮಾತಾಡಿ ಯಾವಾಗ ಮುಗಿದ್ರೆ ಕಂಟಿನ್ಯೂ ಲೋನ್ ಅವರೇ ಕಟ್ಕೊಂಡು ಹೋಗ್ಲಿ ಸರ್.
ಹೌದಾ?
ಹೌದು ಸರ್.
ಓಕೆ ಓಕೆ ಇದು ಫೀಚರ್ಸ್ ಏನು ಬರ್ತದೆ ಗಾಡಿದು?
ಇದು ಟಾಟಾ ಜೆಸ್ಟ್ ಅಂತ ಸರ್, ಅದು ಸ್ಟಾಪ್ ಎಂಡ್ ಮಾಡಲು. ಗಾಡಿ ಎಲ್ಲ ಮಾತ್ರ ಚೆನ್ನಾಗಿದೆ ಸರ್ ಅದು.
Power window, power steering, AC system ಎಲ್ಲ ಬರ್ತದೆ?
Power steering, power AC, ಒಂದು ನಾಲ್ಕಕ್ಕೆ ನಾಲ್ಕು ಮ್ಯಾಗ್ ವೀಲು. ಸ್ಟೇಪ್ನಿ ಒಂದು ಇದೆ ಸರ್, ಮ್ಯಾಗ್ ವೀಲ್ ಇಲ್ಲ.
ಎಲ್ಲ ಬೋರ್ಡಲ್ವಾ ಇದು?
ಹಾಂ, ಇಲ್ಲ ಬಿಡು ಸರ್.
ಟ್ಯಾಕ್ಸ್ ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಎಲ್ಲ ರನ್ನಿಂಗ್ ಇದೆ ಸರ್, ಎಲ್ಲ ಓಕೆ ಇದೆ.
ಲೊಕೇಶನ್ ಎಲ್ಲ ಐತನ ಗಾಡಿದು?
ಇದು ಸವದತ್ತಿ ತಾಲೂಕು ಅಂತ ಬರುತ್ತೆ ಸರ್.
ಸವದತ್ತಿ ತಾಲೂಕು, ಹಾಂ.
ಹಾಂ ಸರ್.
ಯಾದಗಿರಿ ಜಿಲ್ಲೆನಾ?
ಸಿಂದೋಗಿ.
ಯಾದಗಿರಿ ಜಿಲ್ಲೆ ಬರ್ತದೆ ನಿಮ್ಮದು?
ಇಲ್ಲ ಸರ್, ಸವದತ್ತಿ ತಾಲೂಕು, ಬೆಳಗಾಂ ಜಿಲ್ಲೆ.
ಬೆಳಗಾವಿ ಜಿಲ್ಲೆ, ಸವದತ್ತಿ ತಾಲೂಕು. ಅಲ್ಲಿಂದ?
ಹಾಂ, ಅಲ್ಲೇ ಸರ್, ಸವದತ್ತಿಯಿಂದ ಒಂದು 10-15 ಕಿಲೋಮೀಟರ್ ಇದೆ ಸರ್, ಸಿಂದೋಗಿ ಅಂತ.
ಎಷ್ಟು ಹೇಳ್ತಾರೆ ಗಾಡಿಗೆ ರೇಟ್ ಇದು?
ಯಾವ ಸರ್?
ರೇಟ್ ಎಷ್ಟು ಹೇಳ್ತೀರಾ ಅಂದೆ.
ಈಗ ನಾವು ಹೇಳೋದು 5.60 ಹೇಳ್ತೀವಿ ಸರ್.
5.60?
ಹ್ಞೂ ಸರ್.
ಒಂದು ಫೈನಲ್ ಎಷ್ಟಕ್ಕೆ ಆಗ್ತದೆ ಇದು?
ಹೆಂಗೆ ಸರ್?
ಫೈನಲ್ ಎಷ್ಟಕ್ಕೆ ಆಗ್ತದೆ ಅಂದೆ.
ಫೈನಲ್ ಅಂದ್ರೆ ಅದರಲ್ಲಿ ಏನು ಸರ್, ಒಂದು 10,000 ಕಡಿಮೆ ಮಾಡ್ಬೋದು ಸರ್.
ಒಂದು 10,000?
ಹ್ಞೂ ಸರ್.
ಹೌದಾ? ಲೋನ್ ಕಟ್ಟಿದ ಮೇಲೆ ಕೊಟ್ಟರೆ ಎಷ್ಟು ಕೇಳ್ತೀರಾ ಕೈಗೆ ಅಮೌಂಟು?
ಹೆಂಗೆ ಸರ್?
ಲೋನ್ ಕಟ್ಟಿದ ಮೇಲೆ ಕೊಡ್ತೀವಿ ಅಂದ್ರಲ್ಲ?
Loan continue sir?
ಹಾಂ.
ಲೋನ್ ಕಂಟಿನ್ಯೂ ಅಂದ್ರೆ ಅದು ಅಮೌಂಟ್ ಎಷ್ಟು ಉಳಿತೈತೆ ನೋಡೋಣ ಸರ್, ಅದು ಎಷ್ಟು ಮ್ಯಾಗಿಂದಿದೆ.
ಹೌದಾ? ಫುಲ್ ಕ್ಯಾಶ್ ಫುಲ್ ಕ್ಯಾಶ್ ಎಷ್ಟು ಹೇಳ್ತಿದ್ದೀರಾ?
ಅದ್ರ ಲೆಕ್ಕ.
ಫುಲ್ ಕ್ಯಾಶೇ ಸರ್ ಇದು, 5.60 ಹೇಳಿದ್ದು ನಾವು.
5.60, ಒಂದು 10,000 ನೆಗೋಷಿಯಬಲ್ ಅಲ್ಲ?
ಹೆಂಗೆ ಸರ್?
ಒಂದು 10,000 ಬಿಟ್ಟು ಕೊಡ್ತೀರಾ?
ಹ್ಞೂ ಸರ್, ಒಂದು 10,000.
ಒಂದು ಎರಡೂವರೆ ಕೊಡ್ತೀರಾ? ಇಲ್ಲ?
ಹ್ಞೂ ಸರ್.
5.5.
5.5 ಸರ್.
5,50,000.
ಹ್ಞೂ ಸರ್, ಮತ್ತೆ ಕಂಟಿನ್ಯೂ ಲೋನ್ ಮಾಡ್ತೇನೆ ಅಂದ್ರೆ ಅಮೌಂಟ್ ಎಷ್ಟು ಕಟ್ಟಿರ್ತಿಲ್ಲ, ಅದರಲ್ಲಿ ಅಮೌಂಟ್ ನಮಗೆ ಕೊಟ್ಟರು ಆ ಕಂಟಿನ್ಯೂ ಅವರೇ ಲೋನ್ ಮಾಡ್ಕೊಂಡು ಹೋಗ್ಲಿ ಸರ್.
ಹ್ಞೂ ಹ್ಞೂ ಹ್ಞೂ, ಓಕೆ, ಕಂಪ್ಲೀಟ್ ಮಾಡ್ತೀವಿ ಗಾಡಿನ.
ಹ್ಞೂ ಸರ್.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
Okay sir, okay.
Thank you.
Okay, thank you.